ಶಾಲೆಗಳಲ್ಲಿ ಗೈಡ್ಲೈನ್ಸ್ ಅಳವಡಿಕೆ ವಿಚಾರ ಗೊಂದಲ. ಪೊಲೀಸ್ ಇಲಾಖೆ ಸರ್ಕಾರಕ್ಕೆ ಹೈಕೋರ್ಟ್ ತರಾಟೆ. ಖಾಸಗಿ ಶಾಲೆಗಳಲ್ಲಿ ಸೇಫ್ಟಿ ಗೈಡ್ಲೈನ್ಸ್ ಅನುಸರಿಸುವಂತೆ ಪೊಲೀಸ್ ಇಲಾಖೆ ಪಟ್ಟು ಹಿಡಿದಿತ್ತು. ಈ ಬಗ್ಗೆ ಹೈಕೋರ್ಟ್ನಲ್ಲಿ ರಿಟ್ ಅರ್ಜಿ ಸಲ್ಲಿಸಿದ್ದ ಖಾಸಗಿ ಶಾಲಾ ಒಕ್ಕೂಟ ಸರ್ಕಾರಿ ಶಾಲೆಗಳ ಮೇಲೆ ಕಣ್ಣಿಟ್ಟಿದೆ. ಪೊಲೀಸ್ ಇಲಾಖೆ ಹೊರಡಿಸಿರುವ ಮಾರ್ಗಸೂಚಿಗಳನ್ನ ಅಳವಡಿಸಿಕೊಳ್ಳುವುದು ಕಷ್ಟ ಸಾಧ್ಯ ಅಂತ ಹೇಳ್ತಾ ಇದೆ. ಜೊತೆಗೆ ಗೈಡ್ಲೈನ್ಸ್ ಖಾಸಗಿ ಶಾಲೆಗಳಿಗೆ ಮಾತ್ರವಲ್ಲದೆ ಸರ್ಕಾರಿ ಶಾಲೆಗಳಲ್ಲೂ ಅನ್ವಯಿಸುವ ಕುರಿತು ಕ್ರಮ ಕೈಗೊಳ್ಳಬೇಕು ಅಂತ ವಾದಿಸಿತ್ತು. ಖಾಸಗಿ ಶಾಲಾ ಒಕ್ಕೂಟದ ವಾದವನ್ನ ಹೈಕೋರ್ಟ್ ಬೆಂಬಲಿಸಿದೆ. ಮೊದಲು ಎಲ್ಲಾ ಗೈಡ್ಲೈನ್ಸ್ಗಳನ್ನ ಸರ್ಕಾರಿ ಶಾಲೆಗೆ ಅಳವಡಿಸಿಕೊಳ್ಳುವ ಮೂಲಕ ಮಾದರಿಯಾಗಿ ಆನಂತರ ಖಾಸಗಿ ಶಾಲೆಗಳನ್ನ ಪ್ರಶ್ನಿಸಿ ಅಂತ ಕೋರ್ಟ್ ಪೊಲೀಸ್ ಮತ್ತು ಶಿಕ್ಷಣ ಇಲಾಖೆಗೆ ಕ್ಲಾಸ್ ತೆಗೆದುಕೊಳ್ತು. ಇನ್ನು ಗೈಡ್ಲೈನ್ಸ್ ಅಳವಡಿಸಿಕೊಳ್ಳದ ನಗರದ ನೂರ ಎಂಬತ್ತಾರು ಶಾಲೆಗಳ ಮೇಲೆ ಎಫ್ಐಆರ್ ದಾಖಲಿಸಿರುವ ಕ್ರಮವನ್ನ ಕರ್ನಾಟಕ ಖಾಸಗಿ ಶಾಲೆಗಳ ಒಕ್ಕೂಟ ಖಂಡಿಸಿದೆ.
ಮಾನ್ಯ ನ್ಯಾಯಾಲಯ ಏನು ಕೇಳ್ತು ಅಂದರೆ, ಇವತ್ತು ಸರ್ಕಾರಿ ಶಾಲೆಗಳು, ಬಿ ಬಿ ಎಂ ಪಿ ಶಾಲೆಗಳಲ್ಲಿ ಇದನ್ನು ಫಸ್ಟು ಅನುಷ್ಠಾನ ಮಾಡೋದ್ರ ಬಗ್ಗೆ ಮಾಡೋದ್ರ ಬಗ್ಗೆ ನಮಗೆ ಮನವಿ ಕೊಡಿ, ಏನು ಮಾಡ್ತೀರಾ, ಏನಾಗ್ತಾಯಿದೆ ಅನ್ನತಕ್ಕಂಥದ್ದು ತಕ್ಷಣ ನನಗೆ ವರದಿ ಬೇಕು ಅಂತ ಕೇಳಿದ್ರು. ಅವರು ನಮಗೆ ಮಾಡ್ಲಾಗಿರಲಿ, ಫಸ್ಟು ಸರ್ಕಾರ ಇದನ್ನು ಅನುಷ್ಠಾನ ಮಾಡಲಿ ಅನ್ನತಕ್ಕಂಥದ್ದು ಅಬ್ಸರ್ವ್ ಮಾಡಿದ್ರು. ಜೊತೆ ಜೊತೆಯಲ್ಲಿ ಇವತ್ತು ನಮಗೆ ಗಮನಿಸಿದ್ದೇನೆಂದರೆ, ಪೊಲೀಸವರು ಈಗ ವರದಿ ಸಲ್ಲಿಸಿದ್ದಾರೆ. ಸಲ್ಲಿಸಿರೋದ್ರಲ್ಲಿ ನೂರ ಎಂಬತ್ತಾರು ಶಾಲೆಗಳು ಎಫ್ ಐ ಆರ್ ಮಾಡಿದ್ದಾರೆ. ಅನೇಕ ಶಾಲೆಗಳಿಗೆ ಇದ್ರ ಬಗ್ಗೆ ಮಾಹಿತಿನೇ ಗೊತ್ತಿಲ್ಲ.
ಇನ್ನು ಹೈಕೋರ್ಟ್ ಪ್ರಶ್ನೆಗಳಿಗೆ ಉತ್ತರಿಸೋಕೆ ಸಾರ್ವಜನಿಕ ಶಿಕ್ಷಣ ಇಲಾಖೆ ಮುಂದಾಗಿದೆ. ಸಾರ್ವಜನಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಮತ್ತು ಪೊಲೀಸ್ ಮಾರ್ಗಸೂಚಿಗಳನ್ನ ಅನುಸರಿಸೋಕೆ ನಿರ್ಧರಿಸಲಾಗಿದೆ. ಅದಕ್ಕೆ ಬೇಕಾದ ಖರ್ಚು ವೆಚ್ಚದ ಪಟ್ಟಿಯನ್ನ ನೀಡಲು ಇಲಾಖೆ ಮುಂದಾಗಿದೆ.
ಅದೇ ಇವತ್ತು ನ್ಯಾಯಾಲಯದಲ್ಲಿ ನಡೆದಿದೆ. ಅದಕ್ಕಾಗಿ ಸರಕಾರಿ ಶಾಲೆಯ ಇದನ್ನು ಕೂಡ ಮೂಲಭೂತ ಸೌಕರ್ಯ ಹೆಚ್ಚಿಸಲಿಕ್ಕೆ ನ್ಯಾಯಾಲಯ ಹೇಳಿದೆ. ಅದರ ಬಗ್ಗೆ ಬೆಂಗಳೂರು ಉತ್ತರದಿಂದ ಒಂದು ಕೋಟಿ ಇಪ್ಪತ್ತ ಎಂಟು ಲಕ್ಷ, ದ ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಎರಡು ಕೋಟಿ ಇಪ್ಪತ್ತೊಂದು ಲಕ್ಷ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಇದನ್ನು ಸರಕಾರದ ಗಮನಕ್ಕೆ ತಂದು ಅಲ್ಲಿನ ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ನಾವು ಮಾಡ್ತಾ ಇದ್ದೇವೆ, ತಯಾರು ಮಾಡ್ತಾ ಇದ್ದೇವೆ.
ಇಷ್ಟು ದಿನ ಮಾರ್ಗಸೂಚಿ ಅಳವಡಿಸಿಕೊಳ್ಳಲು ಕಷ್ಟ ಸಾಧ್ಯ ಎಂತಿದ್ದ ಖಾಸಗಿ ಶಾಲಾ ಒಕ್ಕೂಟ ಇದೀಗ ತನ್ನ ಚೆಂಡನ್ನ ಸರ್ಕಾರಿ ಶಾಲೆ ಅಂಗಳಕ್ಕೆ ದೂಡಿದೆ. ಆದರೆ ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಹೊರಡಿಸಿರುವ ಮಾರ್ಗಸೂಚಿಗಳನ್ನ ಅಳವಡಿಸಿಕೊಳ್ಳೋಕೆ ಶಾಲೆಗಳು ಮಾತ್ರ ಅವರನ್ನ ಬಿಟ್ಟು ಇವರನ್ನ ಬಿಟ್ಟು ಅವರ್ಯಾರು ಎನ್ನುವಂತೆ ಸರ್ಕಸ್ ಮಾಡ್ತಾ ಇದೆ. Ramya Varshini, B T V news, Bengaluru.